ನೀವು ಸಾಲದ ಸುಳಿಯಲ್ಲಿ ಸಿಲುಕಿದ್ದೀರಾ? ಎಷ್ಟೇ ದುಡಿದರೂ ಹಣ ಕೈಯಲ್ಲಿ ನಿಲ್ಲುತ್ತಿಲ್ಲವೇ? ಒಂದರ ಹಿಂದೆ ಒಂದು ಆರ್ಥಿಕ ಸಮಸ್ಯೆಗಳು ನಿಮ್ಮನ್ನು ಕಾಡುತ್ತಿವೆಯೇ? ಹಾಗಾದರೆ ಈ ವಿಡಿಯೋವನ್ನು ಬಹಳ ಎಚ್ಚರಿಕೆಯಿಂದ ನೋಡಿ. ಯಾಕೆಂದರೆ ನಾಳೆ ಬುಧವಾರ ನವೆಂಬರ್ ಐದು ಕಾರ್ತಿಕ ಪೌರ್ಣಮಿ. ಈ ವಿಡಿಯೋವನ್ನು ಪ್ರಾರಂಭಿಸುವ ಮೊದಲು ನೀವು ಭಗವಾನ್ ನಾರಾಯಣನ ಮೇಲೆ ಮತ್ತು ಲಕ್ಷ್ಮೀದೇವಿಯ ಮೇಲೆ ಅಚಲವಾದ ನಂಬಿಕೆಯನ್ನು ಇಟ್ಟಿದ್ದರೆ ದಯವಿಟ್ಟು ಕಾಮೆಂಟ್ ವಿಭಾಗದಲ್ಲಿ ಓಂ ನಮೋ ನಾರಾಯಣಾಯ ಎಂದು ಟೈಪ್ ಮಾಡಿ. ನಿಮ್ಮ ಭಕ್ತಿಯನ್ನು ದೇವರಿಗೆ ತಲುಪಿಸಿ. ನಾಳೆ ಬುಧವಾರ ನವೆಂಬರ್ ಐದು ಕಾರ್ತಿಕ ಪೌರ್ಣಮಿ. ಇದು ಕೇವಲ ಒಂದು ಹುಣ್ಣಿಮೆಯಲ್ಲ, ಇದು ವರ್ಷದ ಅತ್ಯಂತ ಶಕ್ತಿಶಾಲಿಯಾದ ದಿನ. ದೀಪಾವಳಿಗಿಂತಲೂ ನೂರು ಪಟ್ಟು ಹೆಚ್ಚು ಶಕ್ತಿಶಾಲಿ. ನೀವು ಜೀವನ ಪೂರ್ತಿ ಇರುವ ಸಾಲದಿಂದ ಹೊರಬರಲು ಬಯಸುವುದಾದರೆ ನಾಳೆ ರಾತ್ರಿ ಸರಿಯಾಗಿ ಏಳು ಗಂಟೆಗೆ ನಿಮ್ಮ ಮನೆಯ ಹೊಸ್ತಿಲಲ್ಲಿ ಈ ಒಂದು ವಿಶೇಷ ವಸ್ತುವನ್ನು ಬೆಳಗಿಸಿದರೆ ಸಾಕು, ನಿಮ್ಮ ಎಲ್ಲ ಸಾಲಗಳು ತೀರುತ್ತವೆ. ಹಣದ ಹರಿವು ಪ್ರವಾಹದಂತೆ ನಿಮ್ಮ ಮನೆಯತ್ತ ಬರುತ್ತದೆ. ಲಕ್ಷ್ಮೀದೇವಿ ನಿಮ್ಮ ಮನೆಯನ್ನು ಹುಡುಕಿಕೊಂಡು ಬರುತ್ತಾಳೆ. ಕೋಟ್ಯಾಧಿಪತಿಯಾಗುವುದನ್ನು ಯಾರೂ ತಡೆಯಲು ಸಾಧ್ಯವಿಲ್ಲ. ಹಾಗಾದರೆ ನಾಳೆಯ ದಿನದ ಮಹತ್ವವೇನು? ಇದನ್ನು ದೇವ ದೀಪಾವಳಿ ಎಂದೂ ಕರೆಯುತ್ತಾರೆ. ಪುರಾಣಗಳ ಪ್ರಕಾರ ಈ ಒಂದು ಪವಿತ್ರ ದಿನದಂದು ದೇವತೆಗಳೆಲ್ಲರೂ ಸ್ವರ್ಗದಿಂದ ಇಳಿದು ಪವಿತ್ರ ಗಂಗಾ ನದಿಯಲ್ಲಿ ಸ್ನಾನ ಮಾಡಿ ದೀಪಗಳನ್ನು ಬೆಳಗುತ್ತಾರೆ. ಇದು ದೇವತೆಗಳ ದೀಪಾವಳಿ. ಇಷ್ಟೇ ಅಲ್ಲ, ಇದೇ ದಿನ ಮಹಾವಿಷ್ಣುವು ತನ್ನ ಮೊದಲ ಅವತಾರವಾದ ಮತ್ಸ್ಯ ಅವತಾರವನ್ನು ತಾಳಿದನು. ಇದು ಅತ್ಯಂತ ಶುಭವಾದ ಸಕಾರಾತ್ಮಕ ಶಕ್ತಿಯು ತುಂಬಿರುವ ದಿನ. ಮತ್ತು ಮುಖ್ಯವಾಗಿ ಕಾರ್ತಿಕ ಪೌರ್ಣಮಿಯ ರಾತ್ರಿ ಸ್ವತಃ ಮಹಾಲಕ್ಷ್ಮಿಯು ಭೂಮಿಗೆ ಇಳಿದು ಯಾವ ಮನೆಯಲ್ಲಿ ದೀಪ ಬೆಳಗುತ್ತಿದೆಯೋ, ಯಾವ ಮನೆಯ ಹೊಸ್ತಿಲು ಪ್ರಕಾಶಮಾನವಾಗಿದೆಯೋ ಎಂದು ಹುಡುಕುತ್ತಾಳೆ. ಯಾರು ಈ ದಿನದಂದು ರಾತ್ರಿಯ ಸಮಯದಲ್ಲಿ ದೀಪವನ್ನು ಬೆಳಗಿಸಿ ಅವಳನ್ನು ಕರೆಯುತ್ತಾರೋ ಆ ಮನೆಗೆ ಅವಳು ಖಂಡಿತವಾಗಿಯೂ ಪ್ರವೇಶಿಸುತ್ತಾಳೆ. ಈ ರಾತ್ರಿ ದೈವಿಕ ಲೋಕಕ್ಕೂ ಮತ್ತು ಭೂಮಿಗೂ ಇರುವ ತೆರೆ ಅತ್ಯಂತ ತೆಳುವಾಗಿರುತ್ತದೆ. ನೀವು ಕೇಳಿದ ಪ್ರತಿಯೊಂದು ಪ್ರಾರ್ಥನೆಯೂ ತಕ್ಷಣ ಫಲಿಸುತ್ತದೆ. ಹಾಗಾದರೆ ಆ ಲಕ್ಷ್ಮಿಯನ್ನು ನಮ್ಮ ಮನೆಗೆ ಕರೆಯಲು ಆ ವಿಶೇಷ ಪರಿಹಾರವಾದರೂ ಏನು? ಇದನ್ನು ಬಹಳ ಶ್ರದ್ಧೆಯಿಂದ ಸರಿಯಾಗಿ ಕೇಳಿಸಿಕೊಳ್ಳಿ.
ನಾಳೆ ಬುಧವಾರ ಸಂಜೆ ಸರಿಯಾಗಿ ಏಳು ಗಂಟೆಗೆ ನಿಮಗೆ ಬೇಕಾಗಿರುವುದು ಒಂದು ಹೊಸ ಮಣ್ಣಿನ ಹಣತೆ. ಆ ಹಣತೆಯಲ್ಲಿ ನೀವು ಎಣ್ಣೆಯನ್ನಲ್ಲ, ಶುದ್ಧ ಹಸುವಿನ ತುಪ್ಪವನ್ನು ಹಾಕಬೇಕು. ಈಗ ಆ ತುಪ್ಪದಲ್ಲಿ ನೀವು ಎರಡು ಮುಖ್ಯವಾದ ರಹಸ್ಯವಾದ ವಸ್ತುಗಳನ್ನು ಹಾಕಬೇಕು. ಇದೇ ಈ ಪರಿಹಾರದ ಅತಿ ದೊಡ್ಡ ರಹಸ್ಯ. ಮೊದಲನೆಯದು ಎರಡು ಹಸಿರು ಏಲಕ್ಕಿ, ಎರಡನೆಯದು ಒಂದು ಚಿಕ್ಕ ಚೂರು ಪಚ್ಚ ಕರ್ಪೂರ. ಈ ದೀಪವನ್ನು ನಿಮ್ಮ ಮನೆಯ ಮುಖ್ಯ ದ್ವಾರದ ಹೊಸ್ತಿಲ ಮೇಲೆ ನೀವು ಮನೆಯಿಂದ ಹೊರಗೆ ನೋಡುವಾಗ ನಿಮ್ಮ ಬಲಭಾಗದಲ್ಲಿ ಇಡಬೇಕು. ಈ ದೀಪವನ್ನು ಬೆಳಗುವಾಗ ನಿಮ್ಮ ಮನಸ್ಸಿನಲ್ಲಿ ಓಂ ಮಹಾಲಕ್ಷ್ಮಿಯೈ ನಮಃ ಎಂದು ಹನ್ನೊಂದು ಬಾರಿ ಹೇಳಿಕೊಳ್ಳಿ ಮತ್ತು ನಿಮ್ಮ ಎಲ್ಲಾ ಸಾಲಗಳು ತೀರಲಿ, ಹಣದ ಹರಿವು ಹೆಚ್ಚಾಗಲಿ ಎಂದು ದೇವಿಯಲ್ಲಿ ಪ್ರಾರ್ಥಿಸಿಕೊಳ್ಳಿ. ಈ ವಸ್ತುಗಳಲ್ಲೇ ಅಂಥ ಶಕ್ತಿ ಏನಿದೆ? ಹಸಿರು ಏಲಕ್ಕಿ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಹಸಿರು ಏಲಕ್ಕಿಯು ಶುಕ್ರಗ್ರಹಕ್ಕೆ ಸಂಬಂಧಿಸಿದೆ. ಶುಕ್ರನು ಸಂಪತ್ತಿನ, ಐಷಾರಾಮಿ ಜೀವನದ ಕಾರಕ. ಈ ಏಲಕ್ಕಿಯು ಹಣವನ್ನು ಆಯಸ್ಕಾಂತದಂತೆ ಸೆಳೆಯುವ ಶಕ್ತಿಯನ್ನು ಹೊಂದಿದೆ. ಪಚ್ಚ ಕರ್ಪೂರ. ಇದು ನೀವು ಪೂಜೆಗೆ ಬಳಸುವ ಸಾಮಾನ್ಯ ಕರ್ಪೂರವಲ್ಲ. ಪಚ್ಚ ಕರ್ಪೂರವು ಅತ್ಯಂತ ಶುದ್ಧವಾದದ್ದು. ಇದರ ವಾಸನೆ ಇರುವ ಕಡೆ ಧನಾತ್ಮಕ ಶಕ್ತಿ ತುಂಬಿರುತ್ತದೆ. ಇದು ಮನೆಯಲ್ಲಿರುವ ದಾರಿದ್ರ್ಯದ ಶಕ್ತಿಯನ್ನು, ನಕಾರಾತ್ಮಕ ಶಕ್ತಿಯನ್ನು ಸಂಪೂರ್ಣವಾಗಿ ನಾಶಪಡಿಸುತ್ತದೆ. ತುಪ್ಪ, ಏಲಕ್ಕಿ ಮತ್ತು ಪಚ್ಚಕರ್ಪೂರದ ಈ ದೀಪವು ಕೇವಲ ಒಂದು ದೀಪವಲ್ಲ, ಇದು ಒಂದು ಲಕ್ಷ್ಮೀ ಆಕರ್ಷಣಾ ಯಂತ್ರವಾಗಿ ಕೆಲಸ ಮಾಡುತ್ತದೆ. ಆದರೆ ನಿಲ್ಲಿ, ಈ ಪರಿಹಾರವು ನೂರಕ್ಕೆ ನೂರರಷ್ಟು ಫಲ ನೀಡಬೇಕೆಂದರೆ ನೀವು ನಾಳೆ ಮೂರು ತಪ್ಪುಗಳನ್ನು ಎಂದಿಗೂ ಮಾಡಬಾರದು. ತಪ್ಪು ಒಂದು, ಮನೆಯ ಅಶುದ್ಧಿ. ನಾಳೆ ಸಂಜೆಯೊಳಗೆ ನಿಮ್ಮ ಮನೆಯನ್ನು, ವಿಶೇಷವಾಗಿ ನಿಮ್ಮ ಮನೆಯ ಹೊಸ್ತಿಲನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿರಬೇಕು. ಲಕ್ಷ್ಮೀದೇವಿಯು ಅಶುದ್ಧವಾದ ಮನೆಗೆ ಎಂದಿಗೂ ಪ್ರವೇಶಿಸುವುದಿಲ್ಲ. ತಪ್ಪು ಎರಡು, ಹಳೆಯ ದೀಪವನ್ನು ಬಳಸುವುದು. ಈ ವಿಶೇಷ ಪರಿಹಾರಕ್ಕಾಗಿ ಹಳೆಯ, ಒಡೆದು ಹೋದ ಅಥವಾ ಈಗಾಗಲೇ ಬಳಸಿದ ಹಣತೆಯನ್ನು ಬಳಸಬೇಡಿ. ನಾಳೆಗಾಗಿ ಒಂದಿ ಒಂದು ಹೊಸ ಮಣ್ಣಿನ ಹಣತೆಯನ್ನೇ ತಂದಿಡಿ. ತಪ್ಪು ಮೂರು, ಇದನ್ನು ಬೇರೆಯವರಿಗೆ ಹೇಳುವುದು. ಇದು ಅತ್ಯಂತ ಮುಖ್ಯ. ಈ ಪರಿಹಾರವನ್ನು ನೀವು ಮಾಡುತ್ತಿರುವ ಬಗ್ಗೆ ಅಥವಾ ಮಾಡಲು ಹೊರಟಿರುವ ಬಗ್ಗೆ ಬೇರೆ ಯಾರಿಗೂ ಹೇಳಬೇಡಿ. ರಹಸ್ಯವಾಗಿ ಸಂಪೂರ್ಣ ನಂಬಿಕೆಯಿಂದ ಮಾಡಿ. ನಂಬಿಕೆಯಿಂದ ಮಾಡಿದಾಗ ಮಾತ್ರ ಫಲಿತಾಂಶವು ನೂರಕ್ಕೆ ನೂರರಷ್ಟು ಸಿಗುತ್ತದೆ.
ಕೇಳಿದಿರಲ್ಲವೇ? ಅತ್ಯಂತ ಸರಳವಾದ ಆದರೆ ಅತ್ಯಂತ ಶಕ್ತಿಶಾಲಿಯಾದ ಪರಿಹಾರ. ನೆನಪಿಡಿ, ನಾಳೆ ಕಾರ್ತಿಕ ಪೌರ್ಣಮಿ, ದೇವ ದೀಪಾವಳಿ. ಸರಿಯಾಗಿ ರಾತ್ರಿ ಏಳು ಗಂಟೆಗೆ ಒಂದು ಹಣತೆ, ಸ್ವಲ್ಪ ತುಪ್ಪ, ಎರಡು ಏಲಕ್ಕಿ ಮತ್ತು ಒಂದು ಚೂರು ಪಚ್ಚ ಕರ್ಪೂರು. ಈ ಒಂದು ದೀಪವನ್ನು ಸಂಪೂರ್ಣ ನಂಬಿಕೆಯಿಂದ ಬೆಳಗಿಸಿ. ನಿಮ್ಮ ಸಾಲದ ಬಾಧೆ ಹೇಗೆ ತೀರುತ್ತದೆ, ಹಣದ ಹರಿವು ಹೇಗೆ ಪ್ರಾರಂಭವಾಗುತ್ತದೆ ಎಂದು ನೀವೇ ನಿಮ್ಮ ಕಣ್ಣುಗಳಿಂದ ನೋಡಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಈ ಸಂಚಿಕೆಯನ್ನು ಇಷ್ಟಪಡಿ. ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ಅವರ ಜೀವನವೂ ಬದಲಾಗಲಿ. ಮತ್ತು ಸನಾತನ ಮಾರ್ಗವಾಹಿನಿಗೆ ಚಂದಾದಾರರಾಗುವುದನ್ನು ಮರೆಯಬೇಡಿ. ನಮಸ್ಕಾರ. ಓಂ ನಮೋ ನಾರಾಯಣಾಯ.